ಇಂಜಿನಿಯರ್ ಏನಪ್ಪ ಹೇಳಿಪ್ಪ? ಕಾಂಟ್ರಾಕ್ಟರ್ ಯಾರಪ್ಪ? ಕಾಂಟ್ರಾಕ್ಟರ್ ಯಾರಯ್ಯ? ನೀನೇ ಮಾಡಿಸ್ತಾ ಇದೀಯಾ? ನಡಿ, ನೀನ್ ಮನೆ ಗ್ರಾಂಟ್ ಮಾಡಿಸ್ಕೊಡೋದು ನಿನ್ ಜವಾಬ್ದಾರಿ ತಗೋ.
ಇಲ್ಲ, ಇವ್ರಿಗೆ ಯಾಕೆ ಕೊಡ್ತಾರೆ ಬಿಡಿ ಸರ್.
ಏ, ಮನೆ ಗ್ರಾಂಟು ಫಸ್ಟ್ ಇವ್ರಿಗೆ ಪಿಡಿಒ ಬರ ಇಲ್ಲಿ.
ಗ್ಯಾರಂಟಿ. ಅವ್ರಿಗೂ ಇಲ್ಲ,
ಏ, ಮನೆ ತಂದಿರೋದು ನಾನು, ಕುಡಿಲಿ.
ಇವರೊಬ್ರಿಗೆ.
ಮನೆ ತಂದಿರೋದು ನಾನು. ನನಗೆ ಫಸ್ಟು ಅಜ್ಜಿದಿರ್ಗೆ ಆಗ್ಬೇಕು, ಆಮೇಲಿಂದ ಯಾರಾಗ್ಲಿ.
ನಾಳೆ ತಗೊಂಬಮ್ಮ, ನಾಳೆ ದಾಖಲೆ ತಗೊಂಬ ಗ್ರಾಮ ಸಭೆಗೆ.
ನಿನಗೆ ಮನೆ ಕಟ್ಸಿ ಅವ್ರೇನೋ ಕೊಡ್ಲಿಲ್ಲ ಅಂದ್ರೆ ನಾನೇ ಕಾಸ ಕೊಟ್ಟು ಮನೆ ಕಟ್ಸ್ಕೊಡ್ತೀನಿ.
ಇಲ್ಲ ಬಿಡಿ, ಮನೆಗಳು ಬಂದಾಗ ಕೊಡೋಣ.
ಸ್ವಾಮಿ, ನಮಗೆ ಮನೆ ಆಗಲಿಲ್ಲ ಸ್ವಾಮಿ.
ಇವರಿಬ್ರು.
ಯಾರೋ ಪಕ್ಕದೂರಲ್ಲಿ ವಾಸ ಮಾಡ್ತಾ ಇದ್ದೀನಿ ಸ್ವಾಮಿ.
ನಾಳೆ ಡಾಕ್ಯುಮೆಂಟ್ಸ್ ತಗೊಂಬರಮ್ಮ.
ಈಗ ನೀನ್ ಸೈಟ್ ಇದೆಯಾ?
ಹ್ಞೂ ಸರ್.
ಕೊಡಿಸ್ತೀನಿ ಬಾ, ನೀನ್ ತಲೆ ಕೆಡ್ಸ್ಕೊಬೇಡ, ನಾನು ಮಾಡ್ಕೊಡ್ತೀನಿ. ಏನ ನಿನ್ ಮೇಲೆ ನಂಬಿಕೆ ಇಲ್ಲ, ನನ್ನ ಹತ್ರ ಬಂದು ಕೇಳ್ತೈತೆ.
ಈ ಕಡೆ ಬರೋಣ.
ಇಲ್ಲೊಂದು ಕೊಟ್ಬಿಡಿ.
ಇಡಿ ಹಂಗೆ, ಇಡಿ ಹಂಗೆ, ಹಂಗೆ.
ಸಾಕಾ?
ಸಾಕು ಸರ್.
ಎಷ್ಟು ಹತ್ರ ಇಟ್ಕೊಂಡು ಮೂಳೆ ಗಟ್ಟಿ ಹಾಕಿದೆ.
ಇದೆಲ್ಲ ಮೂಳೆ ಗಟ್ಟಿ ಆಗಕ್ಕೆ.
ತಾಳಲ್ಲೇ ಮೂಳೆ ಗಟ್ಟಿಯಾಗಿ ಹೊಟ್ಟೆ ಹೊಟ್ಟೆ ಕರಗ್ತದ.
ಹೊಟ್ಟೆ ಕರಗಲ್ಲ, ಅದು ಮೂಳೆ ಗಟ್ಟಿ ಆಗಕ್ಕೆ ಕೊಡ್ತಾ ಇರೋದು.
ಸರ್, ಏನು ಟ್ಯಾಬ್ಲೆಟ್ ಸರ್ ಇದು?
ಏನು ಕ್ಯಾಲ್ಸಿಯಂ. ಏ, ಮಲ್ಟಿವಿಟಮಿನ್ಸ್ ಎಲ್ಲ ತಗೋ ಇಲ್ಲಿ. ನೀನು ತಗೊಂಡಿದ್ದೀರಾ?
ಪ್ರಕಾಶ.
ಈ ಕಡೆ ಎಲ್ಲ ಕೋವಿಡ್ ಬಂದಾಗ್ಲಿಂದ
ಇದೇನ್ ಸರ್, ಇದೇನ್ ಸರ್?
ಮಲ್ಟಿವಿಟಮಿನ್ಸ್ ಕೊಡ.
ಏ ಹೆಡ್ ಮಾಸ್ಟ್ರ ಬಂದ್ರೆ ಇಲ್ಲ ಅವನು ಕೊಡಿ ಸರ್.
ಅಲ್ಲೇ ಹೋಗಿ ಮಾತಾಡ್ಸರ್.
ನಮ್ಮ ಇವನು ಸಾವಂತಿಗೆ
ಹಿಡ್ಕೊಳ. ಏನ್ ಕೇಳಿ ಇವತ್ತು ರೂರಲ್ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಿಂದ ಮನೆ ಮನೆಗೆ ನಲ್ಲಿ ನೀರನ್ನು ಕೊಡಿಸೋಂಥ ಒಂದು ಯೋಜನೆಯ ಅಂಗವಾಗಿ ಇವತ್ತು ಸುಮಾರು 62 ಲಕ್ಷ ರೂಪಾಯಿಯಷ್ಟು ಒಂದು ಓವರ್ ಹೆಡ್ ಟ್ಯಾಂಕು, ಒಂದು ಬೋರ್ವೆಲ್ಲು ಮತ್ತು 160 ಎಷ್ಟು ಮನೆ ಇದೆ, 80 ಮನೆಗೆ ನಾವು ವಿಶೇಷವಾಗಿ ಪ್ರತಿಯೊಬ್ಬರ ಮನೆಗೂ ನಲ್ಲಿ ನೀರನ್ನು ಕೊಡಿಸೋಂಥ ಯೋಜನೆನ ಪೂಜೆನ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೆ.
ಮತ್ತು ನೋಡಿ
ಗುದ್ಲಿ ಪೂಜೆ ಮಾಡಿ ಹಾಗೆಯೇ ಹಿಂದಿನ ಊರುಗಳಲ್ಲಿ ಯಲಗಲ್ವಾಡಿಲಿ ಸುಮಾರು 87 ಲಕ್ಷ ರೂಪಾಯಿ ಸುಮಾರು 300 ಮನೆಗಳನ್ನು 360 ಮನೆಗಳಿಗೆ ನೀರನ್ನು ಕೊಡಿಸೋಂಥದ್ದು ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀನಿ.
360.
ನಮ್ಮ ತಾಲೂಕಿನಲ್ಲಿ ಅತಿಯಾಗಿ ಬೇಕಾಗಿರೋಂಥದ್ದು ಮನೆಗಳ ಅವಶ್ಯಕತೆ ಇದೆ.
ಟಾರ್ ರೋಡು ಮತ್ತು CC ರೋಡಿನ ಅವಶ್ಯಕತೆ ಇದೆ. ಮತ್ತು ಭಾಳಷ್ಟು ಜನ ಯುವಕರಿಗೆ ಕೆಲಸಗಳ ಅವಶ್ಯಕತೆ ಇದೆ. ಹಲವಾರು ವಿಚಾರಗಳ ಸಮಸ್ಯೆಗಳು ಗ್ರಾಮೀಣ ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ. ನಾವು ಸಹ ಸದನದಲ್ಲಿ ಅವಕಾಶ ಸಿಕ್ಕಿದಾಗೆಲ್ಲ ಸರ್ಕಾರಕ್ಕೆ ಗಮನ ತರಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಹೇಗಾದರೂ ಮಾಡಿ ನನ್ನ ಆಸೆ ಏನು ಅಂತಂದರೆ, ಇವತ್ತು ಮುಂಗಾರು ಮಳೆ ಬರ್ತಾಯಿದೆ, ಎಲ್ಲ ನದಿಗಳು ತುಂಬ ಹರಿತಾಯಿವೆ. ಇದು ವರ್ಷ ಒಂದು 10 ವರ್ಷದಲ್ಲಿ ಇದು 2 ವರ್ಷ 1 ವರ್ಷ ನಾವು ಕಾಣಿಸ್ಬೋದು. ಆದರೆ ನಮ್ಮಲ್ಲಿ ರೈತರುಗಳಿಗೆ ಬೇಕಾದಂಥದ್ದು ಭೂಮಿಗೆ ನೀರು, ನೀರಿನ ವ್ಯವಸ್ಥೆ ಆಗಬೇಕು ಅಂತಂದರೆ ನಾವು ಅವಲಂಬ ಆಗಿರೋಂಥ ಮಳೆ ಒಂದು ವಾತಾವರಣ ಎಲ್ಲೋ ಒಂದು ಕಡೆ ಬದಲಾವಣೆ ಆಗ್ತಿರೋದು ನೋಡ್ತಾ ಇದ್ದೀರಿ. ಕ್ಲೈಮೇಟ್ ಚೇಂಜಸ್ ಅಂತ ಏನು ಹೇಳ್ತಾರೆ, ಆ ಗ್ರೀನ್ ಹೌಸ್ ಕ್ಲೈಮೇಟ್ ಚೇಂಜಸ್ಸು ಭಾಳ ಬದಲಾವಣೆ ಇಡೀ ಪ್ರಪಂಚದಲ್ಲೇ ಆಗ್ತಾಯಿದೆ. ಸೊ ಹಾಗಾಗಿ ನಾವು ನಂಬ್ಕೊಂಡಿರೋಂಥ ನೀರಿಗೋಸ್ಕರ ನಮ್ಮ ನಾಯಕರಾದಂಥ DK Shivakumar ಸಾಹೇಬರು ಮತ್ತು ಮಾಜಿ ಸಂಸದರಾದ DK Suresh ಅವರು ಸುಮಾರು 1,000 ಕೋಟಿ ರೂಪಾಯಿನ ಲಿಂಕ್ ಕೆನಾಲ್ನ ಕುಣಿಗಲ್ ತಾಲೂಕಿಗೆ ಕೊಡಬೇಕು ಅಂತ ಇವತ್ತು ಕೊಟ್ಟಿರೋಂಥ ಕಾಮಗಾರಿ ಶುರು ಮಾಡಿರೋಂಥದ್ರಲ್ಲಿ ತುಮಕೂರು ಜಿಲ್ಲೆಯವರು ಮತ್ತು ನಮ್ಮ ತಾಲೂಕಿನವರು ಕೆಲವರೆಲ್ಲ ನಾನಾ ರೀತಿಯ ಅಡಚಣೆ ಮಾಡ್ತಿದ್ದಾರೆ. ಅವ್ರಿಗೆಲ್ಲ ನಿಮ್ಮ ಮೂಲಕ ನಾನು ಕೇಳ್ಕೊಳೋಂಥದ್ದು, ಈ ನೀರಿನ ವ್ಯವಸ್ಥೆಯಲ್ಲಿ ರಾಜಕಾರಣ ಮಾಡಿಸ್ಕೂಡ್ದು. ಬದುಕಿನಲ್ಲಿ ನಮ್ಮ ನಂಬ್ಕೊಂಡಿರೋಂಥ ಸಾಕಷ್ಟು ಅಮಾಯಕ ರೈತಾಪಿ ಕುಟುಂಬದವರು ಭೂಮಿನ ಹಿಡ್ಕೊಂಡು ನೀರನ್ನು ಅವರು ನಿರೀಕ್ಷಣೆಯಲ್ಲಿದ್ದಾರೆ. ನಾನು ಕೈ ಮುಗಿದ್ಕೊಂಡು ಪುನಃ ಕೇಳ್ತಾ ಇದ್ದೇನೆ, ನೀವು ದಾರಿ ತಪ್ಪಿಸೋಂಥ ಕೆಲಸ ಮಾಡೋಕೆ ಹೋಗ್ಬೇಡಿ. ಕುಣಿಗಲ್ ಬಂದಿರೋ ನೀರನ್ನು ಬೇರೆ ಮಾಗಡಿಯವ್ರ ಹೆಸ್ರು ಹೇಳ್ಕೊಂಡು ಅವ್ರ ಹೆಸ್ರು ಹೇಳ್ಕೊಂಡು ರಾಜಕಾರಣ ಮಾಡೋಕ್ಕಿಂತ ಕುಣಿಗಲ್ ನೀರನ್ನು ಶೇಖರಣೆ ಆಗೋಂಥದ್ದನ್ನು ಹಂಚ್ಕೊಳ್ಳೋದು ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಬೇಕಾದ್ರೆ ಬಂದು ನನ್ನ ಹತ್ರ ನಿರ್ಧಾರ ಮಾಡ್ಕೊಳ್ಳಿ. ದಯವಿಟ್ಟು ಇದೆಲ್ಲ ಸಹಕಾರ ಬೇಕಾಗಿದೆ.
ಸರ್,
ಆದರೂ ಸಹ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ, ಯಾರು ಸಹಕಾರ ಕೊಡ್ತಾರೋ ಬಿಡ್ತಾರೋ, ನಾನಂತೂ ನಮ್ಮ ನೀರನ್ನು ಕೊಡೋಂಥ ವಿಚಾರದಲ್ಲಿ ನನ್ನ ಹೋರಾಟ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ.
ಒಂದು ಸರ್ವಪಕ್ಷ ಸಭೆ ಏನಾದರೂ ಕರಿಬೋದಾ ತಾಲೂಕಿನಲ್ಲಿ?
ಕರೆಯೋಣ, ಅದೆಲ್ಲ ಅವಶ್ಯಕತೆ ಎಲ್ಲರಿಗೂ ಗೊತ್ತಿರೋಂಥದ್ದು, ಏನೇನು ಬೇಕು ಮಾಡೋಣ. ಬಟ್ ಈ ರಾಜಕಾರಣ ಮಾಡೋಕ್ಕೋಸ್ಕರ ಈ ಒಂದು ವೇದಿಕೆಗಳನ್ನು ಬಳಸ್ಕೊಳೋದಕ್ಕೋಸ್ಕರ ನಾನು ಅವ್ರಿಗೆಲ್ಲ ಕೇಳೋಂಥದ್ದು, ಇದು ಒಂದು ಸಂಪೂರ್ಣವಾದಂಥ ಒಂದು ಸಿಂಪಲ್ ಒಂದೇ ಒಂದು ಕ್ವಶನ್ ಅವ್ರು ಕೇಳ್ತಾ ಇರೋದು, ಕುಣಿಗಲ್ ನೀರು ಬರ್ತಾ ಇದೆಯೋ ಇಲ್ವೋ?
ಇದಕ್ಕೆ ಅಂತ್ಯ ಆಡ್ಬೋದಲ್ವಾ ಸರ್? ಇದಕ್ಕೊಂದು.
ಕುಣಿಗಲ್ ನೀರು ಬಂದಿರೋದನ್ನು ದಯವಿಟ್ಟು ಸರಸಾಗಿ ಸಗಟಾಗಿ ಹಂಚೋಂಥ ವಿಚಾರದಲ್ಲಿ ಅವ್ರನ್ನೆಲ್ಲರದ್ದು ಸಲಹೆ ತೆಗೆದುಕೊತೀವಿ. ಫಸ್ಟು ಕುಣಿಗಲ್ ನೀರು ಬರೋಂಥದ್ದು ವಿಚಾರಕ್ಕೆ ನೀವು ರಾಜಕಾರಣ ಬಿಟ್ಟು ಜನ ಭಾಳಷ್ಟು ಬುದ್ಧಿವಂತರಿದ್ದಾರೆ, ರೈತರುಗಳು ಭಾಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನೀವೇನಾರ ತಿಳ್ಕೊಂಡಿದ್ರೆ ಇದರ ಅಡಚಣೆ ಮಾಡಿ ರಾಜಕಾರಣ ಮಾಡಿ ಬದಲಾವಣೆ ಮಾಡ್ತೀರಿ ಅಂದರೆ ಅದು ಎಲ್ಲೋ ಒಂದು ಕಡೆ ನಿಮ್ಮ ಬುದ್ಧಿಗೆ ನಾನು ಏನೂ ಹೇಳಲಿಕ್ಕಾಗಲ್ಲ. ನಾನಂತೂ ನೀರು ತಂದೇ ತರ್ತೇನೆ ನಮ್ಮ.